Thousand two hundred square feet ಬರ್ತಾ ಇದೆ.
ಹ್ಮ್ ಹ್ಮ್
ಸುತ್ತ ನಿಮ್ಗೆ ಎರಡು ಅಡಿ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ.
Okay.
Okay, total build-up area ಇದು ಡೂಪ್ಲೆಕ್ಸ್ ಮನೆ ಬರುತ್ತೆ ಸರ್.
ಹಾಂ ಹಾಂ
ಟೋಟಲ್ ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಚದರ ಬರುತ್ತೆ.
Okay okay okay
ಓಕೆನಾ, ಗ್ರೌಂಡ್ ಮತ್ತೆ ಫಸ್ಟ್ ಫ್ಲೋರ್ ಮೇಲ್ಗಡೆ ಹೆಡ್ ರೂಮ್ ಮಾಡಿದೀವಿ, ಮತ್ತೆ ಟ್ಯಾಂಕ್ ರೂಮ್ ಕೂಡ ಕೊಟ್ಟಿದ್ದೀವಿ ಸಪ್ರೇಟ್ ಆಗಿ.
okay
ಇದು ನಿಮಗೆ fifty lakh rupees premium package ಮನೆ ಸರ್. ಇದು ಮೇನ್ ಡೋರ್ ಬಂದ್ಬಿಟ್ಟು ಟೀಕ್ ವುಡ್ಡಲ್ಲಿ ಸರ್ ಕಂಪ್ಲೀಟ್ ಮಾಡಿರೋದು. ಇದು ಟೆನ್ ಬೈ ಟ್ವೆಲ್ ಬರ್ತಾ ಇದೆ ಸರ್.
wow
kitchen ಸ್ವಲ್ಪ ದೊಡ್ಡದೇ ಬೇಕು ಅಂತ ಹೇಳಿದ್ರು ಕ್ಲೈಂಟು, ಅದಕ್ಕೆ ಅವ್ರ ರಿಕ್ವೈರ್ಮೆಂಟ್ ಮೇಲೆ ಓಪನ್ ಕಿಚನ್ ಕೊಟ್ಟಿದೆ ಸರ್.
okay okay ಸಂಪ್ ಅನ್ನೋದು ಮನೆಯಲ್ಲಿ ದೇವಮೂಲೆಯಲ್ಲೇ ಬರಬೇಕು ಅಂತಿದೆ, ಹಾಗಾಗಿ ಇಲ್ಲೇ ಕೊಟ್ಟಿದ್ದೀರಾ.
ಹೌದು ಸರ್, ದೇವ್ ಕೊಟ್ಟಿದೆ ಸರ್.
ಬಹುಶಃ ನಾವು ಇವತ್ತೆಲ್ಲರೂ ಕೂಡ ಕಬ್ಬಿಣದ ರಾಡ್ಗಳಿಂದ ಕಿಟಕಿಗಳನ್ನ ಮಾಡೋದನ್ನ ನೋಡಿರ್ತೀವಿ. ಆದ್ರೆ ಈ ಮನೆಯ ಓನರ್ ಈ ಈ ತರ ಕಿಟಕಿ ಇಟ್ಟಿರ್ಲಿಲ್ಲ, ಅವರು ಕೂಡ ಕಬ್ಬಿಣದ್ದೇನೋ ಇಟ್ಟಿದ್ರು ಅನ್ಸುತ್ತೆ.
ಕಂಪನಿದೇ ಇಟ್ಟಿದ್ರೆ ಸರ್.
ಆಮೇಲೆ ಇದನ್ನ ಒಡೆದು ಇಲ್ಲ ಮರದ್ದೇ ಬೇಕು ಅಂತ ಹೇಳಿ ಫಿಕ್ಸ್ ಮಾಡಿದ್ರಂತೆ. ಮೇಲ್ಗಡೆ ನೋಡಿ, ಕಂಪ್ಲೀಟ್ ಮೇಲ್ಗಡೆ ಸೂರ್ಯನ ಬೆಳಕು ಬರೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಯಾಕಿದು?
ಸರ್ ಬ್ರಹ್ಮಸ್ಥಾನ ಸರ್.
ಹಾ
ಓಕೆ, ನಮ್ಮ ಮನೆ ಸೂರ್ಯನ ಕಿರಣಗಳು ಮಧ್ಯದ ಮನೆ ಮಧ್ಯದ ಭಾಗದಲ್ಲಿ ನಿಮ್ಗೆ ಕಿರಣಗಳು ಹೋದರೆ ಪಾಸಿಟಿವ್ ರೆಸ್ಪಾನ್ಸ್ ತೋರುತ್ತೆ ಸರ್ ಮನೆಗೆ.
ಓಕೆ ಹಾ ಹಾ
ಅದು ದೇವ್ರ ಮನೆ ಮೇಲೆ ಬಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ.
ತುಂಬಾ ಒಳ್ಳೇದು.
ನಾವು ಹೇಳಿದ್ದಕ್ಕೆ ಅವರು ಒಂದು ಪ್ಲಾನ್ ಹೇಳಿ ಯಾವ ಥರ ಮಾಡಬೇಕು, ಅದಕ್ಕೆ ಎಷ್ಟು ಖರ್ಚು ಉಳಿತೈತಿ ಎಲ್ಲ ಪ್ರತಿಯೊಂದು ಅವರು ನೀಟಾಗಿ ಹೇಳ್ಕೊಟ್ಟು ನಮಗೆ ಅನುಕೂಲಕರವಾದ ರೀತಿಯಲ್ಲಿ ಆದಷ್ಟು ಕಮ್ಮಿ ಪ್ರಮಾಣದಲ್ಲಿ ಕಮ್ಮಿ ಅಮೌಂಟಲ್ಲಿ ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡಿದರು.
ಒಂದು ಮಾಸ್ಟರ್ ಬೆಡ್ ಬಂದ್ಬಿಟ್ಟು ನಿಮಗೆ ಟೆನ್ ಬೈ ಲೆವೆನ್ ಇದೆ ಸರ್. ಇದು ವಿತ್ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ.
ವಾವ್, ಎಷ್ಟು ಅಗಲ ಇದೆ ಇದು!
ಹಾಂ ಸರ್, ಟೆನ್ ಬೈ ಲೆವೆನ್ ಇದೆ ಸರ್.
ಟೆನ್ ಬೈ ಲೆವೆನ್ ಇದೆ. ಈ ಈ ಟೈಲ್ಸ್ಗಳಿದೆಲ್ಲ ಹೆಂಗೆ ಸರ್?
ಸರ್ ಇದು ಟೈಲ್ಸ್ ಬಂದ್ಬಿಟ್ಟು ನಿಮಗೆ ಸೆರಾಮಿಕ್ಸ್ ಟೈಲ್ಸ್ ಸ್ವಲ್ಪ ಮಿಕ್ಸ್ ಆಗಿದೆ ಇದರಲ್ಲಿ.
ಹಾ
ಇದು ಸ್ವಲ್ಪ ಟೈಲ್ಸ್ ವೆಟ್ರಿಫೈಡ್ ಟೈಲ್ಸ್ ಮತ್ತು ಗ್ರಾನೈಟ್ ಕೂಡ ಇದರಲ್ಲಿ.
ಓಕೆ, ಆಫೀಸ್ Address ಒಂದ್ಸಲ ಹೇಳ್ಬಿಡಿ.
ಸರ್ ಆಫೀಸ್ ಬಂದು Vijayanagar Attiguppe metro station ಹತ್ರ, ಮೆಟ್ರೋ ಸ್ಟೇಷನ್ ಒಂದು two hundred metre walkable, K T M showroom opposite ಇದೆ ಸರ್ ನಮ್ಮ ಆಫೀಸ್. ಈಗ ನಿಮಗೆ ಡೂಪ್ಲೆಕ್ಸ್ ಮನೆ ಬೇಕಾ, ಇಲ್ಲ ಗ್ರೌಂಡ್ ಫ್ಲೋರ್ ಕಾರ್ ಪಾರ್ಕಿಂಗ್ ಮಾಡಿ ಫಸ್ಟು ಸೆಕೆಂಡು ಡೂಪ್ಲೆಕ್ಸ್ ಮನೆ ಬೇಕಾ, ಇಲ್ಲ ರೆಂಟಲ್ ಪರ್ಪಸ್ ಹೋಗ್ತಾ ಇದ್ದೀರಾ, ಫಸ್ಟ್ ಅವ್ರ ಹತ್ರ ಕುತ್ಕೊಂಡು ನೀಟಾಗೆಲ್ಲ ಡಿಸ್ಕಷನ್ ಮಾಡಿಬಿಟ್ಟು ಅವ್ರ ಪ್ಲಾನಿಂಗ್ ರಿಕ್ವೈರ್ಮೆಂಟ್ ಎಲ್ಲ ತೊಗೊಳ್ತೀವಿ ಸರ್.
ಓಕೆ ಓಕೆ ಹಾಂ ಓಕೆ ಹಾಂ ಓಕೆ
ತೊಗೊಂಡ್ಬಿಟ್ಟು ಅದು ನೀಟಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ಅದ್ರ ಪ್ರಕಾರ ವಾಸ್ತು ಪ್ರಕಾರ ಅವ್ರ ಪ್ಲಾನಿಂಗ್ ರೆಡಿ ಮಾಡಿಕೊಟ್ಟು ಅದು ಓಕೆನಾ ಅಂತ ಕ್ಲೈಂಟ್ ರಿಕ್ವೈರ್ಮೆಂಟ್ ಕೇಳಿ ಅವ್ರೇನಾದರೂ ಚೇಂಜಸ್ಸು ರಿವಿಷನ್ನು ಏನೇ ಇದ್ರೂ ನಮ್ಮ ಆರ್ಕಿಟೆಕ್ಟ್ ಒಬ್ರು ಅಸೈನ್ ಆಗಿರ್ತಾರೆ, ಅವ್ರ ಹತ್ರ ಕುತ್ಕೊಂಡು ಎಲ್ಲ ನೀಟಾಗಿ ಡಿಸ್ಕಷನ್ ಮಾಡಿ ಫೈನಲೈಸೇಷನ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಹೋಗ್ತೀವಿ ಸರ್.
ಹಾಂ ಹಾಂ ಓಕೆ ಹಾಂ ಹಾಂ ಓಹೋ ಹಾಂ ಇಂಟೀರಿಯರ್ ಒಂದನ್ನ ಬಿಟ್ಟು ಉಳಿದಿದ್ದೆಲ್ಲ ಕೆಲಸವನ್ನ ನಿಮ್ಗೆ ಏನಾದ್ರು ಮನೆ ರೆಡಿ ಆಗಬೇಕು ಅಂತ ಹೇಳಿದ್ರೆ ಇವ್ರಿಗೆ ವಹಿಸ್ಕೊಟ್ರೆ ಅವ್ರು ಕಂಪ್ಲೀಟ್ ಆಗಿ ಮಾಡ್ಕೊಡ್ತಾರೆ. ಇವರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ. ಇವರ ಆಫೀಸ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಎಲ್ಲವನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನೀವು ಒಂದ್ಸಲ ನೋಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು Shivamogga ಕ್ಕೆ ಬಂದಿದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇದನ್ನ ಮಾಡಿರೋದು ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ ಅಂತ ಹೇಳಿ. ಸೊ ನಿಮ್ಗೆ ಗೊತ್ತಿರಬಹುದು, ನಾವು ಹಳೆಯ ವಿಡಿಯೋದಲ್ಲಿ ಅವರ ಕೆಲವೊಂದು ಕಂಪ್ಲೀಟ್ ಆಗಿರುವಂತಹ ಮನೆಯ ವಿಡಿಯೋನ ನಿಮ್ಗೆ ತೋರಿಸಿದ್ದೀವಿ. ಜೊತೆಗೆ ಅದರ ಸುತ್ತಳತೆ ಇರ್ಬೋದು, ಅದಕ್ಕೆ ಎಷ್ಟು ಲಕ್ಷಗಳು ಖರ್ಚಾಯ್ತಿರ್ಬೋದು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು Shivamogga ಕ್ಕೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಈ ಮನೆಯನ್ನ ತೋರಿಸ್ಬೇಕು ಅಂತ ಹೇಳಿ. ನನ್ನ ಜೊತೆಗೆ ಮಾತಾಡೋದಕ್ಕೆ ಪವರ್ ಡಿಸೈನ್ ಅಂಡ್ ಕನ್ಸ್ಟ್ರಕ್ಷನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ Veerabhadra ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ಚೆನ್ನಾಗಿದೆ ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ಹೇಗಿದ್ರಿ ಸರ್? ಚೆನ್ನಾಗಿದೆ ಸರ್. ದಾವಣಗೆರೆಯಲ್ಲಿ ಲಾಸ್ಟ್ ಟೈಮ್ ನಾವು ಭೇಟಿ ಆಗಿತ್ತು.
ಭೇಟಿ ಆಗಿದೆ.
ಎಸ್, ಅಲ್ಲೊಂದು ಮನೆಯನ್ನ ತೋರಿಸಿದ್ವಿ.
ಹೌದು ಸರ್.
ಆ ಮನೆಯನ್ನ ಲಕ್ಷಾಂತರ ಜನ ನೋಡ್ಬಿಟ್ರು.
ಹೌದು ಸರ್.
ಸೊ ಎಷ್ಟು ಚೆನ್ನಾಗಿ ಅಪ್ಪಿಕೊಂಡ್ರು ಅಂತ ಹೇಳಿದ್ರೆ ಬಹುಶಃ ಸಿಕ್ಕಾಪಟ್ಟೆ ಜನರಿಗೆ ನಿಮ್ಮ ಪರಿಚಯ ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಕ್ತು. ಅದರಿಂದ ಒಂದು ಮಟ್ಟಿಗೆ ಸಹಾಯ ಕೂಡ ಆಯ್ತು ಅಂತ ನನ್ನ ಒಂದು ಅನಿಸಿಕೆ ಸರ್.
ಹೌದು ಸರ್. ಹೌದು ಸರ್, ಖಂಡಿತ ತುಂಬಾ ಸರ್.
ಸೊ ಇವತ್ತು ಆ ಒಂದು ಸಕ್ಸಸ್ ಇಂದಾನೆ ನಾವಿವತ್ತು Shivamogga ಕ್ಕೆ ಬಂದಿರೋದು.
ಹೌದು ಸರ್.
ಸೊ ಇವತ್ತು ಯಾಕೆ Shivamogga ಕ್ಕೆ ಬಂದಿದೀವಿ ಅಂತ ಹೇಳಿದ್ರೆ ಇಲ್ಲೊಂದು ಮನೆ ರೆಡಿ ಆಗ್ತಾ ಇದೆ ಅನ್ನೋದು ಗೊತ್ತಾಯ್ತು. ಬಹುಶಃ ಇನ್ನೊಂದು ವಾರದಲ್ಲಿ ಇದು ಕಂಪ್ಲೀಟ್ ಆಗುತ್ತೆ.
ಹೌದು. ಹೌದು ಸರ್.
ಸೊ ವರ್ಕ್ ನಡೀತಾ ಇದೆ. ಖಾಲಿ ಕಂಪ್ಲೀಟ್ ಆಗಿರುವಂತಹ ಮನೆಯನ್ನ ಮಾತ್ರ ನಾವು ತೋರಿಸಬಾರ್ದು. ಸೊ ವರ್ಕ್ ಆಗ್ತಿರೋದನ್ನು ಜನಗಳಿಗೆ ತೋರಿಸ್ಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು ಸರ್.
ಹೌದು ಸರ್.
ಸರ್, ಈ ಮನೆಯ ಸುತ್ತಳತೆ ಜೊತೆಗೆ ಇದಕ್ಕೆ ಎಷ್ಟು ಖರ್ಚಾಯ್ತು ಎಲ್ಲವುದರ ವಿವರಣೆ ಬೇಕು. ಎಷ್ಟು ದಿನ ತಗೊಂಡ್ರಿ, ಸೊ ಈ ಕ್ಲೈಂಟ್ ಇಲ್ಲಿಯವರೇನಾ, ಸೊ ಎಲ್ಲವುದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು.
ಓಕೆ
So over to you sir, ನಿಮಗೆ ಡೈರೆಕ್ಟಾಗಿ ಕೇಳೋಕೆ ಇಷ್ಟಪಡ್ತೀನಿ. ಸೊ ಇದು ಎಷ್ಟು ಸುತ್ತಳತೆ ಸರ್ ಇದು?
ಸರ್, ಇದು ಸುತ್ತಳತೆ ಬಂದುಬಿಟ್ಟು thirty into forty site sir.
Okay
Thousand two hundred square feet ಬರ್ತಾ ಇದೆ.
ಹ್ಞೂ ಹ್ಞೂ
ಸುತ್ತ ನಿಮ್ಗೆ ಎರಡು ಅಡಿ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ.
ಓಕೆ
ಓಕೆ, ಟೋಟಲ್ build up area ಇದು ಡೂಪ್ಲೆಕ್ಸ್ ಮನೆ ಬರುತ್ತೆ ಸರ್.
ಹಾಂ ಹಾಂ
ಟೋಟಲ್ ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಚದರ ಬರುತ್ತೆ.
okay okay okay
ಓಕೆನಾ? ground ಮತ್ತೆ ಫಸ್ಟ್ ಫ್ಲೋರು, ಮೇಲ್ಗಡೆ ಹೆಡ್ರೂಮ್ ಮಾಡಿದ್ದೀವಿ ಮತ್ತೆ ಟ್ಯಾಂಕ್ ರೂಮ್ ಕೂಡ ಕೊಟ್ಟಿದ್ದೀವಿ ಸಪ್ರೇಟ್ ಆಗಿ.
okay
ಇದು ನಿಮಗೆ fifty lakh rupees premium package ಮನೆ ಸರ್ ಇದು.
fifty lakh rupees, only fifty lakh ರುಪೀಸ್ಗೆ ಇಷ್ಟು ಕಂಪ್ಲೀಟ್ ವರ್ಕ್ ಆಗುತ್ತೆ, ವುಡ್ಡಿಂದ ಸೇರಿ ಎಲ್ಲವೂ ಸೇರಿ.
ಹೌದು sir. ಹೌದು, ಕಂಪ್ಲೀಟ್ ವರ್ಕ್ ಮಾಡಿದೆ ಸರ್. ಇದು ಇಂಟೀರಿಯರ್ ಬಿಟ್ಟು ಸರ್, ವಿತೌಟ್ ಇಂಟೀರಿಯರ್ ನಾವು ಮಾಡಿರೋದು ಐವತ್ತು ಲಕ್ಷಕ್ಕೆ ಪ್ರಾಜೆಕ್ಟ್.
ಹಾಂ ಓಕೆ ಓಕೆ ಈ ಈ ಡೋರ್ಸ್ ಎಲ್ಲ ಬರುತ್ತಾ?
ಹೌದು ಸರ್, ಇದು ಡೋರ್ಸ್ ಎಲ್ಲ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಬರ್ತಾ ಇದೆ ಸರ್.
ಹಾಂ ಓಕೆ, ನನಗೆ ನಿಮ್ಮ ಎಲ್ಲ ವರ್ಕ್ಗಳನ್ನು ನೋಡೋ ಒಂದೊಂದು ಮನೆಯೂ ಡಿಫ್ರೆಂಟಾಗಿ ಕಾಣಿಸ್ತಾ ಇರುತ್ತೆ.
ಹೌದು ಸರ್.
ಸೊ ಇಲ್ಲಿ ಬಂದರೆ ಈ ಟೈಲ್ಸ್ ಇರ್ಬೋದು, ಈ ಮೈನ್ ಡೋರ್ ಇರ್ಬೋದು, ಮತ್ತು ಒಳಗಡೆ ಒಂದಿಷ್ಟು ಕಿಟಕಿಗಳನ್ನು ನಾನು ಅಬ್ಸರ್ವ್ ಮಾಡಿದೆ.
ಹೌದು ಸರ್.
ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದೀರಾ ಅದು.
Thank you sir.
So ಎಲ್ಲದ್ರ ಬಗ್ಗೆ ಮಾತಾಡೋಣ, ಒಳಗಡೆ ಹೋಗೋಣ ಸರ್.
ಖಂಡಿತ ಸರ್. ಇದು ಮೇನ್ ಡೋರ್ ಬಂದ್ಬಿಟ್ಟು ಟೀಕ್ ವುಡ್ಡಲ್ಲಿ ಸರ್ ಕಂಪ್ಲೀಟ್ ಮಾಡಿರೋದು ಇದು.
ಓಕೆ
ಅದೇ ರೀತಿ ಟೈಲ್ಸು ಸ್ವಲ್ಪ ಸೆರಾಮಿಕ್ ಟೈಲ್ಸ್ ಇದೆ, ಸ್ವಲ್ಪ ಗ್ರಾನೈಟ್ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀವಿ. ಇದು ಬಂದ್ಬಿಟ್ಟು ನಿಮ್ಗೆ ಹಾಲ್ ಬರುತ್ತೆ ಸರ್.
ಓಕೆ
ಹಾಲ್ ಬಂದ್ಬಿಟ್ಟು ನಿಮಗೆ ಟ್ವೆಲ್ ಬೈ ಫಿಫ್ಟೀನ್ ಇದೆ ಸರ್. ನಿಮಗೆ ಅಗಲ ಬಂದ್ಬಿಟ್ಟು ಅಗಲ ಬಂದ್ಬಿಟ್ಟು ಟ್ವೆಲ್ ಇದೆ, ಉದ್ದ ಬಂದ್ಬಿಟ್ಟು ಫಿಫ್ಟೀನ್ ಇದೆ.
ಹಾಂ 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 ಹಾಂ
ಅದೇ ರೀತಿ ಇಲ್ಲಿ ನಿಮಗೆ ಕಿಚನ್ ಕೊಟ್ಟಿದ್ದೀವಿ.
ಓಕೆ
ಕಿಚನ್ ಬಂದ್ಬಿಟ್ಟು ನಿಮಗೆ ಟೆನ್ ಬೈ ಟೆನ್ ಟ್ವೆಲ್ ಬರುತ್ತೆ ಸರ್ ಇದು ನಿಮಗೆ. ಓಕೆನಾ?
okay ten by twelve.
kitchen ಕಟ್ಟೆ Sir ten by twelve ಬರ್ತಾ ಇದೆ ಸರ್.
Wow.
Kitchen ಸ್ವಲ್ಪ ದೊಡ್ಡದೇ ಬೇಕು ಅಂತ ಹೇಳಿದ್ರು ಕ್ಲೈಂಟು, ಅದಕ್ಕೆ ಅವ್ರ ರಿಕ್ವೈರ್ಮೆಂಟ್ ಮೇಲೆ ಓಪನ್ ಕಿಚನ್ ಕೊಟ್ಟಿದೆ ಸರ್ ಇದು.
Okay okay ಓಕೆ ಇದು ಪಕ್ಕ ವಾಸ್ತು ಪ್ರಕಾರನೇ ಈ ಕಡೆನೇ ಬರುತ್ತಾ ಇದು?
ಹೌದು ಸರ್, ಪಕ್ಕಾ ವಾಸ್ತು ಪ್ರಕಾರ ಇದು ಫೇಸಿಂಗ್ ಬಂದ್ಬಿಟ್ಟು ವೆಸ್ಟ್ ಫೇಸಿಂಗ್ ಸರ್ ಇದು ನಿಮಗೆ.
ಯಾವ ಫೇಸ್ ಇದು?
ಓಕೆನಾ?
ಓಕೆ ಓಕೆ ಹಾಂ
ವಾಸ್ತು ಪ್ರಕಾರ ನಿಮಗೆ ವೆಸ್ಟ್ ಫೇಸಿಂಗ್ ಮೇನ್ ಡೋರ್ ಕೊಟ್ಟಿದಾಗ ನಾರ್ತ್ ಈಸ್ಟಲ್ಲಿ ಒಂದು ಡೋರ್ ಕೊಡಬೇಕು ಸರ್.
ಹಾಂ ಓಹೋ
ಅದಕ್ಕೋಸ್ಕರ ನಾವು ಯುಟಿಲಿಟಿ ಬಂದ್ಬಿಟ್ಟು ಈ ಕಡೆ ನಿಮಗೆ ಪಕ್ಕದಲ್ಲಿ ಮಾಡ್ಕೊಟ್ಟಿದ್ದೀವಿ ಸರ್.
ಓಕೆ, ಎಲ್ಲದು? ಇಲ್ಲಿನಾ?
ಇಲ್ಲಿ ಬಂದಿದೆ ಸರ್. ಓಕೆ,
ಹಾಂ ಹಾಂ. ಓ, ಇಲ್ಲೊಂದು ಡೋರ್ ಕೊಟ್ಟಿದ್ದೀರಾ ನೀವು?
ಹಾಂ ಸರ್, ಇದೊಂದು ಡೋರ್ ಥರ ಬರುತ್ತೆ ಸರ್. ಈಗ ಯಾವಾಗಲೂ ನೀವು ವೆಸ್ಟ್ ಫೇಸಿಂಗ್ ಅಂತ ನೀವು ಮನೆ ಡೋರ್ ಇದ್ದಾಗ, ವೆಸ್ಟ್ ಫೇಸಿಂಗ್ ಫೇಸಿಂಗ್ ಇದ್ದಾಗ ವೆಸ್ಟಿಗೆ ಯಾರು ಡೋರ್ ಇಡೋಕ್ಕೆ ಇಷ್ಟಪಡಲ್ಲ, ಲೈಕ್ ಮಾಡಲ್ಲ ಸರ್.
ಓಕೆ ಓಕೆ ಹಾಂ ಹಾಂ
ಅದಕ್ಕೋಸ್ಕರ ನಾರ್ತ್ ಈಸ್ಟಲ್ಲಿ ಒಂದು ಡೋರ್ ಕೊಡಬೇಕಾಗತ್ತೆ, ಅದು ಕೊಡಲೇಬೇಕು ಸರ್.
ಓ, ವಾಸ್ತು ಪ್ರಕಾರ ಕೊಡಲೇಬೇಕು, ಅದನ್ನು ಕೊಟ್ಟಿದ್ದೀರಾ.
ಅದನ್ನು ವಾಸ್ತು ಪ್ರಕಾರ ಇಲ್ಲಿ ಯುಟಿಲಿಟಿ ಸೆಟ್ ಮಾಡಿ ಈ ಕಡೆ ಕೊಟ್ಟಿದೆ ಸರ್.
ಓಕೆ, ಇದು ಸಂಪ ಇದು.
ಅದೇ ರೀತಿ ದೇವಮೂಲೆ ಬರೋದ್ರಿಂದ ಇಲ್ಲಿ ಸೊಂಪು ರೆಡಿ ಮಾಡಿಕೊಟ್ಟಿದೆ ಸರ್ ಅವರಿಗೆ ಯುಟಿಲಿಟಿ.
ಓಕೆ, ಸಂಪ್ ಅನ್ನೋದು ಮನೆಯಲ್ಲಿ ದೇವಮೂಲೆಯಲ್ಲೇ ಬರಬೇಕು ಅಂತಿದೆ, ಹಂಗಾಗಿ ಇಲ್ಲೇ ಕೊಟ್ಟಿದ್ದೀರಾ.
ಹೌದು ಸರ್, ದೇವಮೂಲೆ ಕೊಟ್ಟಿದೆ ಸರ್.
ಓಕೆ, ಇದು ಎಷ್ಟು
ಸರ್ ಇದು ಟೆನ್ ತೌಸಂಡ್ ಲೀಟರ್ ಇದೆ sir sump.
Ten thousand litre.
Ten thousand litre ಬರ್ತಾ ಇದೆ.
ಈಗ ಒಂದು ಖಾಲಿ ಸೈಟ್ ಅನ್ನ ನಿಮ್ಗೆ ತೋರಿಸ್ಬಿಟ್ರೆ ನೀವು ಹೆಂಗೆ ಅದನ್ನ ಪ್ಲಾನ್ ಮಾಡ್ತೀರಾ?
ಓಕೆ
ಕಸ್ಟಮರ್ ಕೂರ್ಸ್ಕೊಂಡೇ ತ್ರೀ ಡಿ ಕೊಡ್ತೀರಾ ಅಥವಾ?
ಸರ್, ಫಸ್ಟು ಕಸ್ಟಮರ್ ರಿಕ್ವೈರ್ಮೆಂಟ್ ಕೇಳ್ತೀವಿ ಸರ್. ರಿಕ್ವೈರ್ಮೆಂಟ್ ಯಾವ ಥರ ಇರುತ್ತೆ, ನಿಮ್ಗೆ ಯಾವ ಥರ ಮನೆ ಬೇಕು, ಈಗ ನಿಮಗೆ ಡೂಪ್ಲೆಕ್ಸ್ ಮನೆ ಬೇಕಾ, ಇಲ್ಲ ಗ್ರೌಂಡ್ ಫ್ಲೋರ್ ಕಾರ್ ಪಾರ್ಕಿಂಗ್ ಮಾಡಿ ಫಸ್ಟು ಸೆಕೆಂಡು ಡೂಪ್ಲೆಕ್ಸ್ ಮನೆ ಬೇಕಾ, ಇಲ್ಲ ರೆಂಟಲ್ ಪರ್ಪಸ್ ಹೋಗ್ತಾ ಇದ್ದೀರಾ, ಫಸ್ಟ್ ಅವ್ರ ಹತ್ರ ಕುತ್ಕೊಂಡು ನೀಟಾಗೆಲ್ಲ ಡಿಸ್ಕಷನ್ ಮಾಡಿಬಿಟ್ಟು ಅವ್ರ ಪ್ಲಾನಿಂಗ್ ರಿಕ್ವೈರ್ಮೆಂಟ್ ಎಲ್ಲ ತಗೊಳ್ತೀವಿ ಸರ್. ತಗೊಂಡ್ಬಿಟ್ಟು ಅದು ನೀಟಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ಅದ್ರ ಪ್ರಕಾರ ವಾಸ್ತು ಪ್ರಕಾರ ಅವ್ರ ಪ್ಲಾನಿಂಗ್ ರೆಡಿ ಮಾಡಿಕೊಟ್ಟು ಅದು ಓಕೆನಾ ಅಂತ ಕ್ಲೈಂಟ್ ರಿಕ್ವೈರ್ಮೆಂಟ್ ಕೇಳಿ ಅವ್ರೇನಾದ್ರೂ ಚೇಂಜಸ್ ರಿವಿಷನ್ ಏನೇ ಇದ್ರೂ ನಮ್ಮ ಆರ್ಕಿಟೆಕ್ಟ್ ಒಬ್ರು ಅಸೈನ್ ಆಗಿರ್ತಾರೆ, ಅವ್ರ ಹತ್ರ ಕುತ್ಕೊಂಡು ಎಲ್ಲ ನೀಟಾಗಿ ಡಿಸ್ಕಷನ್ ಮಾಡಿ ಫೈನಲೈಸೇಷನ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಹೋಗ್ತೀವಿ ಸರ್.
ಪ್ರತಿಯೊಂದು ಟೈಮ್ ಟು ಟೈಮ್ ಮಾಡಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಂಗೆ ನಾವು ಯಾವ ತರ ಹೇಳ್ತೀವಿ ಆ ಥರನೇ ಮಾಡಿಕೊಟ್ರು ಅವರು. ಎರಡು ಮೂರು ಕಡೆ ವಿಚಾರಿಸಿದ್ವಿ. ವಿಚಾರಿಸಿದಾಗ ನಮಗೆ ಒಂಥರ ತೃಪ್ತಿ ಆದಂಗೆ ಆಯ್ತು. ನಮ್ಮ ಫ್ರೆಂಡು ಬಂದು ಹೇಳಿದ್ರು, ಈ ಥರ ಬರ್ತಾರೆ, ಒಂದು ಮಾತು ಕೇಳಿದ್ರೆ ನೀವು ಏನಾರ ಒಂದು ಅವ್ರಿಗೊಂದು ಕನ್ಸ್ಟ್ರಕ್ಷನ್ ಕೊಟ್ಟು ನೋಡಿ ಅಂದ್ರು. ಅದಕ್ಕೆ ನಾನೇನು ಮಾಡಿದೆ, ನೋಡೋಣ ಅಂತ ಹೇಳಿ ಅವ್ರಿಗೆ ಒಂದು ಹದಿನೈದು ದಿವಸ ಟೈಮ್ ತೊಗೊಂಡೆ. ಆಮೇಲೆ ಅವರು ಎಲ್ಲೆಲ್ಲಿ ಏನು ಮಾಡಿದ್ರು ಅಂತ ಒಂಚೂರು ಹೋಗಿ ಅವರ ವಿಚಾರವನ್ನು ತಿಳ್ಕೊಂಬಂದೆ. ತಿಳ್ಕೊಂಬಂದ ತಕ್ಷಣ ಕೊಡಬೇಕು ಅಂತ ಮನ್ಸು ಬಂತು. ಒಂದ್ಸರಿ ಕೊಟ್ಟು ನೋಡೋಣ ಇವ್ರಿಗೆ ಒಂದ್ಸರಿ ನಮಗೆ ಹೆಂಗೆ ಅನಿಸ್ತೈತೆ ಏನು ಅಂತ ಕೊಟ್ವಿ. ಕೊಟ್ಮೇಲೆ ಅವರು ನಾವು ಹೇಳಿದ ಪ್ರಕಾರನೇ, ನಾವು ಯಾವ ಥರ ಹೇಳಿದ್ರೋ ಆ ಪ್ರಕಾರನೇ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದಾರೆ. ನಾವು ಹೇಳಿದ್ದಕ್ಕೆ ಅವರು ಒಂದು ಪ್ಲಾನ್ ಹೇಳಿ ಯಾವ ಥರ ಮಾಡಬೇಕು, ಅದಕ್ಕೆ ಎಷ್ಟು ಖರ್ಚು ಉಳಿತೈತಿ ಎಲ್ಲ ಪ್ರತಿಯೊಂದು ಅವರು ನೀಟಾಗಿ ಹೇಳ್ಕೊಟ್ಟು ನಮಗೆ ಅನುಕೂಲಕರವಾದ ರೀತಿಯಲ್ಲಿ ಆದಷ್ಟು ಕಮ್ಮಿ ಪ್ರಮಾಣದಲ್ಲಿ ಕಮ್ಮಿ ಅಮೌಂಟಲ್ಲಿ ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡಿದ್ರು. ವರ್ಕ್ ನೋಡಿ, ಕೆಲಸ ನೋಡಿ, ಅವರು ಆದಷ್ಟು ಕಂಪ್ಲೀಟ್ ಕೆಲಸ ಆಗೋ ತನಕನೂ ಸುಮ್ಮನಿದ್ದು ಆಮೇಲೆ ಅವ್ರ ಅಮೌಂಟ್ ಪೇಮೆಂಟ್ ಕೇಳ್ತಿದ್ರು. ನಾವೆಲ್ಲ ಚೆಕ್ ಮುಖಾಂತರ ಎಲ್ಲ ಕೊಟ್ಟು ಪೇ ಮಾಡ್ತಿದ್ವಿ.
ಸೊ ಈಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮ್ಮ ಮನೆ?
ಹೌದೌದೌದು. ನಾವು ಇನ್ನು ನಮ್ಮ ಫ್ರೆಂಡ್ಸ್ ಯಾರು ಸಿಕ್ಕರೆ ಬರ್ತಾರೆ, ಅವ್ರು ಬಂದ ತಕ್ಷಣ ನಾನು ಎಲ್ಲರಿಗೂ ಇವ್ ಇವ್ರ ಬಗ್ಗೆ ತಾರೀಫ್ ಮಾಡಿ ಹೇಳಿ ಹೇಳ್ತೀನಿ.
ಓಕೆ, ಇನ್ನೊಂದು ಆಪ್ಷನ್ ಏನಪ್ಪ ಅಂದರೆ ನಾವು ಮಾಡಿರೋ ಡ್ರಾಯಿಂಗ್ನ ಅವ್ರ ಲಾಸ್ಟಿಗೆ ಒಂದ್ಸಲ ಅವ್ರ ಗುರುಗಳಿದ್ರೆ ಒಂದ್ಸಲ ಕ್ರಾಸ್ ವೆರಿಫಿಕೇಶನ್ ಮಾಡಿಸ್ಕೋಬೋದು ಸರ್. ನಮ್ಮ ಕಡೆಯಿಂದ ಏನು ಯಾವುದೇ ರೀತಿ ಅಭ್ಯಂತರ ಇರೋದಿಲ್ಲ. ಯಾಕಂದ್ರೆ ನಾಳೆ ಗೃಹ ಪ್ರವೇಶಕ್ಕೆ ಅವ್ರನ್ನೂ ಕರೆಸಿರ್ತಾರೆ, ನಮ್ಮನ್ನು ಕರೆಸಿರ್ತಾರೆ. ಓಕೆ, ನಮ್ಗಿಂತ ಅವ್ರ ಮುಂಚೆ ಅವ್ರು ಬಂದಾಗೆ ವಾಸ್ತು ಪ್ರಕಾರ ಇಲ್ಲ ಅಂತಂದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಅನಸಿಗೆ ಏನೋ ಅದು ಪ್ರಾಬ್ಲಮ್ ಆಗ್ಬಾರ್ದು ಅಂದ್ಬಿಟ್ಟು ಫಸ್ಟ್ ಅವ್ರ ಹತ್ರ ಕೇಳಿ ಎಲ್ಲ ಅಪ್ಲೈ ತಗೊಂಡ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಡ್ತೀವಿ.
ಎಸ್ ಎಸ್ ಖಂಡಿತ. ಸೊ ಇದು
ಇದು ಬಂದ್ಬಿಟ್ಟು ನಿಮಗೆ ಕಾಮನ್ ಬಾತ್ರೂಮ್ ಬರ್ತಾ ಇದೆ ಸರ್.
ಹ್ಮ್ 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 okay, common bathroom.
ಇದು ಸ್ವಲ್ಪ ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದೀವಿ.
ನಾನು ಇದು ಫಸ್ಟ್ ಟೈಮ್ ನೋಡಿದ್ದು ಸರ್ ಈ ತರ ಸ್ಲೈಡಿಂಗ್ ಡೋರ್.
ಇಲ್ಲಿ ಹಾಲ್ ಇರೋದ್ರಿಂದ ಈಗ ಒಂದೇ ಸಲ ಸ್ಟ್ರೈಟ್ ಬಂದಾಗ ಆ ಡೋರ್ ತೆಗಿಯಕ್ಕೆ ಒಂಥರ ಮುಜುಗರ ಆಗ್ಬೋದಿಲ್ಲ ಸರ್. ಹಾಗಾಗಿ ನಿಮಗೆ ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದಾರೆ.
Okay okay super. So ಈ ಈ ತರ ಡೋರ್ ಇರುತ್ತಲ್ಲ ಸರ್, ಇದ್ರಲ್ಲಿ ಒಂದು ಪ್ರಶ್ನೆ ಇದೆ ನನಗೆ. ಈಗ ಮನೆಯ ಮುಖ್ಯ ದ್ವಾರ ಇರ್ಬೇಕಾದ್ರೆ ನಾವೆಲ್ಲ ಯೋಚನೆ ಮಾಡ್ತೀವಿ ನಮ್ಗೇನೋ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುವಂತ ಡೋರ್ ಬೇಕು ಅಥವಾ ಅದ್ರಲ್ಲಿ ಏನೋ ಒಂದಿಷ್ಟು ಡಿಸೈನ್ಸ್ ಬೇಕು ಅಂತ ಯೋಚನೆ ಮಾಡ್ತೀವಿ.
ಹೌದು ಸರ್.
ಸೊ ಆ ತರ ಡಿಸೈನ್ಸ್ ಅನ್ನ ಕೊಟ್ರು ಕೂಡ ನೀವು ಅದನ್ನ ರೆಡಿ ಮಾಡ್ಕೊಡ್ತೀರಾ?
ಸರ್, ಖಂಡಿತ ಮಾಡ್ಕೊಡ್ತೀವಿ. ಬಟ್ ನಮ್ಮ ಪ್ಲೇನ್ ಡ್ರಾಯಿಂಗ್ ನಮ್ಮ ಹತ್ರ ನಮ್ಮ ಪ್ಯಾಕೇಜ್ ಇನ್ಕ್ಲೂಡಿಂಗ್ ಇರುತ್ತೆ. ಅವ್ರಿಗೆ ಏನಾದ್ರು ಕಾರ್ವಿಂಗು ಡಿಸೈನ್ಸ್ ಏನಾದ್ರು ಬೇಕಾದ್ರೆ ಮಾತ್ರ ಡಿಫ್ರೆನ್ಸ್ ಅಮೌಂಟ್ ಪೇ ಮಾಡಬೇಕಾಗುತ್ತೆ.
ಓಕೆ, ಇದು ಯಾವ ಪ್ಯಾಕೇಜ್ ಅಲ್ಲಿ ಬರುವಂತ?
ಸರ್, ಇದು ಪ್ರೀಮಿಯಂ ಪ್ಯಾಕೇಜ್ ಅಲ್ಲಿ ಬರುವಂತ sir.
Okay okay three packages ಇದೆ.
ಹೌದು ಸರ್, ನಮ್ಮಲ್ಲಿ ತ್ರೀ ಪ್ಯಾಕೇಜಸ್ ಇದೆ, ಅದರಲ್ಲಿ ಪ್ರೀಮಿಯಂ ಪ್ಯಾಕೇಜ್ ಬರುವಂತದ್ದು.
ಈ- ಇದು premium Okay okay ನಾನು ಆಗ್ಲೇ ಹೇಳಿದೆ ವೀಕ್ಷಕರೇ, ನಿಮ್ಗೆ ಈ ಮನೆಯಲ್ಲಿ ಸ್ಪೆಷಲ್ ಅಂತ ಅನ್ಸೋದು ಹೊರಗಡೆಯಿಂದ ನೋಡುವಾಗ ಮತ್ತೆ ಒಳಗಡೆ ರೂಮ್ಗೆ ಬಂದಾಗ ಅನ್ಸೋದು ಈ ಕಿಟಕಿ.
Premium package. ಹೌದು.
ಬಹುಶಃ ನಾವು ಇವತ್ತೆಲ್ಲರೂ ಕೂಡ ಕಬ್ಬಿಣದ ರಾಡ್ಗಳಿಂದ ಕಿಟಕಿಗಳನ್ನ ಮಾಡೋದನ್ನ ನೋಡಿರ್ತೀವಿ. ಆದ್ರೆ ಈ ಮನೆಯ ಓನರ್ ಈ ಈ ತರ ಕಿಟಕಿ ಇಟ್ಟಿರ್ಲಿಲ್ಲ, ಅವರು ಕೂಡ ಕಬ್ಬಿಣದ್ದೇನೋ ಇಟ್ಟಿದ್ರು ಅನ್ಸುತ್ತೆ.
ಕಬ್ಬಿಣದೇ ಇಟ್ಟಿದ್ರು ಸರ್.
ಆಮೇಲೆ ಇದನ್ನ ಒಡೆದು ಇಲ್ಲ ಮರದ್ದೇ ಬೇಕು ಅಂತ ಹೇಳಿ ಫಿಕ್ಸ್ ಮಾಡಿದ್ರಂತೆ. ಸೊ ಹೇಳಿ ಸರ್, ಇದ್ರ ಕತೆ ಹೇಳಿ ಈಗ. ಇದು ಇದು ಚೆನ್ನಾಗಿರುತ್ತೆ ಬಹುಶಃ. ಇದು ಹೊಸ ಡಿಸೈನ್ ನಾನ್ ನೋಡಿರುವಂಗೆ ಇತ್ತೀಚೆಗೆ ನಾನ್ ತೋರಿಸಿರೋ ಮನೆಗಳಲ್ಲಿ ಇದು ಒಂದು ಭಿನ್ನವಾಗಿದೆ ಅಂತ ನನಗನ್ಸಿದ್ದು, ಹಂಗಾಗಿಯೇ ಕೇಳ್ತಾ ಇದ್ದೀನಿ.
ಸರ್, ಮುಂಚೆ ಕಂಪ್ಲೀಟ್ ವುಡ್ಡಲ್ಲೇ ಮಾಡಿರೋದು ಸರ್.
ಕಂಪ್ಲೀಟ್ ವುಡ್ ಇದು.
ಈಗ ಈಗ Shivamogga ದಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಸ್ವಲ್ಪ ವುಡ್ಡಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ವುಡ್ ಇಲ್ಲಿ ಸ್ವಲ್ಪ ಚೀಪ್ ಸಿಗ್ತಾ ಇದೆ, ವುಡ್ಡಲ್ಲಿ ಏನಾದ್ರು ಆಲ್ಟ್ರೇಷನ್ ಮಾಡೋಣ ಅಂದ್ರೆ ಅದು ಕ್ಲೈಂಟ್ ಜೊತೆಗೆ ಡಿಸ್ಕಷನ್ ಮಾಡ್ಬಿಟ್ಟು ಮುಂಚೆ ಎಲ್ಲ ನಾವು ಅದಕ್ಕೆ ಕಬ್ಬಣನೇ ಜಾಯಿನ್ ಮಾಡಿದ್ವಿ ಸರ್.
Okay, ಎಸ್
ಮುಂಚೆ ಆಲ್ರೆಡಿ ಫಿಕ್ಸಿಂಗ್ ಮಾಡಿದ್ವಿ, ಯು ಪಿ ಸಿ ಹಾಕೋಣ ಅನ್ಕೊಂಡಿದ್ವಿ.
ಓಕೆ
ಬಟ್ ಆಮೇಲೆ ಡಿಸ್ಕಷನ್ ಮಾಡ್ಬಿಟ್ಟು ರಿಮೂವ್ ಮಾಡಿ ಈ ತರ ರೆಡಿ ಮಾಡ್ಕೊಟ್ಟಿದೆ ಸರ್. ತುಂಬಾ ಚೆನ್ನಾಗಿ.
ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಇದರ ಬಾಳಿಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿ ಬರುತ್ತೆ.
ಮತ್ ಮನೆಗೂ ಕೂಡ ಒಂದು ಲುಕ್ ವೈಸ್ ಹೊರಗಡೆಯಿಂದ ನೋಡಿದ್ರೆ ಅದಂತೂ ಸೂಪರ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು.
ಇಲ್ಲಿ ಬ್ರಹ್ಮಸ್ಥಾನದಲ್ಲಿ ನಿಮಗೆ ದೇವ್ರ ಮನೆ ಕೊಟ್ಟಿದ್ದೀವಿ.
ಓಕೆ ಓಕೆ
ಓಕೆ, ದೇವ್ರ ಮನೆ ಬಂದ್ಬಿಟ್ಟು ನಿಮಗೆ ಫೋರ್ ಪಾಯಿಂಟ್ ಫೈವ್ ಇದೆ ಸರ್ ಇದು.
ಓಕೆ ಓಕೆ ಫೋರ್ ಪಾಯಿಂಟ್ ಫೈವ್ ಇದೆ.
ಸ್ವಲ್ಪ Four into four point five ಇದೆ.
ಓಕೆ ಓಕೆ ನೋಡಿ ಇಲ್ಲಿ ಇಲ್ಲಿ ಎಲ್ಲ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂಥರ ದೇವ್ರ ಮನೆ ಅಂತ ಹೇಳಿದ್ರೆ ದೇವರೇ ಬಂದು ಕೂತ್ಕೊಂಡಂಗೆ ಆಗುತ್ತೆ. ಈಗಲೇ ಅಷ್ಟು ಚೆನ್ನಾಗಿದೆ. ಇನ್ನು ಲೈಟಿಂಗ್ ಎಲ್ಲ ಆದ್ಮೇಲೆ ಅದರ ಅಂದಾನೇ ಬೇರೆ ಇರುತ್ತೆ. ಆಮೇಲೆ ಇನ್ನೊಂದು ಪ್ಲಸ್ ನಾನು ಅಬ್ಸರ್ವ್ ಮಾಡಿದ್ದು, ಮೇಲ್ಗಡೆ ನೋಡಿ, ಕಂಪ್ಲೀಟ್ ಮೇಲ್ಗಡೆ ಸೂರ್ಯನ ಬೆಳಕು ಬರೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಯಾಕಿದು?
ಸರ್, ಬ್ರಹ್ಮಸ್ಥಾನ ಸರ್.
ಹಾ
ಓಕೆ, ನಮ್ಮ ಮನೆ ಸೂರ್ಯನ ಕಿರಣಗಳು ಮಧ್ಯದ ಮನೆ ಮಧ್ಯಭಾಗದಲ್ಲಿ ನಿಮ್ಗೆ ಕಿರಣಗಳು ಆದ್ರೆ ಪಾಸಿಟಿವ್ ರೆಸ್ಪಾನ್ಸ್ ತೊಳುತ್ತೆ ಸರ್ ಮನೆಗೆ. ಅದು ದೇವ್ರ ಮನೆ ಮೇಲೆ ಬಿದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ.
ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಎಸ್, ಇಲ್ಲಿ ಇಲ್ಲಿ ಬಂದ್ರೆ ನಿಮಗೆ ನೋಡಿ ಮೇಲ್ಗಡೆ ಡೈರೆಕ್ಟ್ ಆಗಿ ಸನ್ಲೈಟ್ ಬೀಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಓಪನ್ ಅಲ್ಲಿ ಒಂದು ಸ್ಪೇಸ್ ಇಟ್ಟಿದ್ದಾರೆ, ಅದನ್ನ ಓಪನ್ ಆಗಿ ಇಟ್ಟಿದ್ದಾರೆ. ಜೊತೆಗೆ ಅದು ನೇರವಾಗಿ ದೇವ್ರ ಮನೆಗೆ ಬಂದು ಬೀಳುತ್ತೆ.
ಬೀಳುತ್ತೆ.
ಇದು ಮನೆಗೆ ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು. ಇಲ್ಲಿ ಬಂದ್ರೆ ಮತ್ತೊಂದು ಅಗೈನ್ ವುಡ್ಡಿಂದಾನೇ ಕಿಟಕಿಯನ್ನು ಮಾಡಿದ್ದಾರೆ. ಬಹುಶಃ Shivamogga ದಲ್ಲಿ ವುಡ್ಡು ಕಡಿಮೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಪ್ಲಾನ್ ಮಾಡಿರ್ಬೋದು. ಆದ್ರೆ ಬೆಂಗಳೂರವರು ಇದನ್ನು ಮಾಡಿಸ್ಕೋಬಹುದಲ್ಲ?
ಮಾಡಿಸ್ಕೋಬಹುದು ಸರ್, ಏನು ತೊಂದರೆ ಏನಿಲ್ಲ. ಬಟ್ ಅದು ಸ್ವಲ್ಪ ವುಡ್ ರೇಟ್ ಜಾಸ್ತಿ ಇರುತ್ತೆ, ಡಿಫ್ರೆನ್ಸ್ ಅಮೌಂಟ್ ಪೇ ಮಾಡ್ಬೇಕಾಗುತ್ತೆ.
ಎಸ್ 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 ಖಂಡಿತ.
ಖಂಡಿತ ಸರ್. ಇದೆಲ್ಲ ಬಂದ್ಬಿಟ್ಟು ನಿಮಗೆ ವುಡ್ಡಿಂದಲೇ ರೆಡಿ ಮಾಡಿದ್ದೀವಿ. ಗ್ಲಾಸ್ ಫಿಟ್ಟಿಂಗ್ ಕೂಡ ಆಗಿದೆ ನಿಮ್ಗೆ ಇದು. ಇದು ನಿಮಗೆ ಸೈಜ್ ಬಂದ್ಬಿಟ್ಟು ತ್ರೀ ಫೀಟ್ ಇದೆ ಸರ್ ಅಗಲ.
ಓಕೆ ಓಕೆ ತ್ರೀ ಫೀಟ್ಸ್ ಇದೆ.
ಓಕೆನಾ?
ಹಾ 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 ಸರ್, ಈಗ ನೀವು ತ್ರೀ ಪ್ಯಾಕೇಜಸ್ ಹೇಳಿದ್ರಿ.
ಹೌದು ಸರ್.
ಸೊ ಅದರ ರೇಟ್ಗಳು ಡಿಫ್ರೆಂಟ್ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಅದೀಗ ಆ, Shivamogga ದಲ್ಲಿ ಬೇರೆ ಇರುತ್ತೆ ಅಥವಾ ಆ, ಬೆಂಗಳೂರಿಗೆ ಹೋಲಿಕೆ ಮಾಡಿದ್ರೆ ಬೇರೆ ಇರುತ್ತಾ ಅಥವಾ ಎಲ್ಲ ಕಡೆನೂ ಒಂದೇ ರೇಟ್ ಇರುತ್ತೆ?
ಸರ್, ಎಲ್ಲಾ ಕಡೆ ಒಂದೇ ರೇಟ್ ಇರಂಗಿಲ್ಲ ಸರ್. ಈಗ Shivamogga ದ ಬಂದ್ರೆ Shivamogga ದಲ್ಲಿ ಇವಾಗ ವುಡ್ ಸ್ವಲ್ಪ ಕಡಿಮೆ ರೇಟ್ ಸಿಗುತ್ತೆ.
Okay.
ಆಮೇಲೆ ಇಟ್ಟಿಗೆ ಕನ್ಸ್ಟ್ರಕ್ಷನ್ ಎಲ್ಲ ಲೈಕ್ ಮಾಡ್ತಾರೆ. ಈಗ ಬೆಂಗಳೂರು ಹೋದ್ರೆ ನಾವು cement construction solid bricks use ಮಾಡ್ತಾ ಇರ್ತೀವಿ.
ಓಕೆ
ಅದಕ್ಕೆ ಈ ಕಡೆ ನೀವು Shivamogga ಅಂತ ಬಂದಾಗ ರೇಟ್ ಅಂತೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಸರ್.
ಹಾ, ಹಾ,
ಪ್ರತಿ ಒಂದು ಡಿಸ್ಟಿಕ್ ಅಲ್ಲಿ ನಿಮಗೆ ರೇಟ್ ಡಿಫ್ರೆನ್ಸ್ ಬಂದೇ ಬರುತ್ತೆ.
Okay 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 super.
Depend upon ಅವ್ರ ಕ್ವಾಲಿಟಿ, ಅವ್ರು ಯಾವ ತರ ಇದನ್ನ ಮೆಟೀರಿಯಲ್ ಚಾಯ್ಸ್ ಮಾಡ್ತಾರೆ ಅದ್ರ ಮೇಲೆ ಕೋಟ್ ಕೊಡ್ತಾ ಇದೆ ಸರ್ ಇವಾಗ.
ಓಕೆ ಓಕೆ ಇದು ಡ್ಯೂಪ್ಲೆಕ್ಸ್ ಹೋಮ್ ಇದು.
ಹೌದು.
ಸರ್, ಇದು ಎಷ್ಟಿದು?
ಇದು ತ್ರೀ ಫೀಟ್ ಸಿಗ್ತಾ ಇದೆ sir.
Three feet. Okay okay
ಇದು ಒಂದು ನಿಮಗೆ ಫ್ಯಾಮಿಲಿ ಲಾನ್ಸ್ ಒಂದು ಹಾಲ್ ಸಿಗ್ತಾ ಇದೆ ಸರ್, ಲಿವಿಂಗ್ ಹಾಲ್ ಅಂತ.
ಓಕೆ, ನಿಮಗೆ ಲಿವಿಂಗ್ ಹಾಲ್ ಬಂದ್ಬಿಟ್ಟು ಕೆಳಗಡೆ ಏನಿದೆಯಲ್ಲ twelve by into fifteen same ಅದೇ ಥರ ನಿಮಗೆ ಮೇಲ್ಗಡೆ ಸಿಗ್ತಾ ಇದೆ ಸರ್.
ಹಾಂ,
ಅದೇ ರೀತಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಬರ್ತಿದೆ ಸರ್ ಎರಡಿಲ್ಲಿ. ಒಂದು ಮಾಸ್ಟರ್ ಬೆಡ್ರೂಮ್ ಬಂದ್ಬಿಟ್ಟು ನಿಮಗೆ ಟೆನ್ ಬೈ ಲೆವೆನ್ ಇದೆ ಸರ್ ಇದು, ವಿತ್ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ.
ವಾವ್, ಇದು ಎಷ್ಟು ಅಗಲ ಇದೆ ಇದು.
ಹಾಂ ಸರ್, ಟೆನ್ ಬೈ ಲೆವೆನ್ ಇದೆ ಸರ್ ಇದು,
ಟೆನ್ ಬೈ ಲೆವೆನ್ ಇದೆ. Okay, with attach.
Attach bathroom ಕೂಡ ಇದೆ.
Okay ಓಕೆ ಇದಕ್ಕೆ ಹೇಳೋದು ಕರೆಕ್ಟಾಗಿ ಒಂದು ಡಿಸೈನ್ ಇರಬೇಕು, ಮತ್ತೊಂದು ನಮ್ಮ ಯೋಚನೆಗಳು ಕರೆಕ್ಟಾಗಿದ್ದರೆ ಯಾವ ಸ್ಪೇಸು ಕೂಡ ಹಾಳಾಗಲ್ಲ ಅಂತ ಹೇಳಿ ಅಲ್ವಾ? ಎಸ್, ಇದು ಇನ್ನೊಂದು ರೂಮ್ ಇದು.
ಹಾಂ, ಇದೊಂದು ಮಾಸ್ಟರ್ ಬೆಡ್ರೂಮ್ ಸರ್ ಇದು.
ಹ್ಞೂ ಹ್ಞೂ
ಈ ಮಾಸ್ಟರ್ ಬೆಡ್ರೂಮ್ ಬಂದ್ಬಿಟ್ಟು ನಿಮಗೆ ಟ್ವೆಲ್ ಬೈ ಇಂಟು ಲೆವೆನ್ ಇದೆ ಸರ್ ಇದು.
ಓಕೆ, ಇದು ಸ್ಲೈಡಿಂಗು.
ಹಾಂ, ಸ್ಲೈಡಿಂಗ್ ಡೋರ್ ಇದೆ ಸರ್.
ಹ್ಞೂ ಹ್ಞೂ
ಇಂಟೀರಿಯರ್ ನಡೀತಾ ಇದೆ ಸರ್ ಇದು, ಸ್ಲೈಡಿಂಗ್ ಇದೆ ಮಾಡಿದ್ವಿ.
ಓಕೆ ಓಕೆ ಹಾಂ ಹಾಂ ಸರ್, ಈಗ ಮನೆ ಅಂತ ಹೇಳಿದ್ರೆ ಇಂಟೀರಿಯರು ಬೇಕಾಗುತ್ತೆ, ಖಾಲಿ ಕನ್ಸ್ಟ್ರಕ್ಷನ್ ಮಾತ್ರ ಸಾಕಾಗಲ್ಲ, ವೈರಿಂಗ್ಸ್ಗಳು ಬೇಕಾಗುತ್ತೆ.
ಹೌದು ಸರ್,
ಇಲ್ಲಿ ವರ್ಕ್ ಎಲ್ಲ ನಡೀತಾ ಇದೆ.
ಹೌದು ಸರ್. ಹೌದು,
ಸೊ ಇದನ್ನು ಎಲ್ಲ ನಿಮ್ಮ ಇದರಲ್ಲೇ ಕೊಡ್ತೀರಾ ಅಥವಾ ಬೇರೆ ಹೋಗ್ಬೇಕಾ?
ನಮ್ಮ ಪ್ಯಾಕೇಜಲ್ಲಿ ಇಂಟೀರಿಯರ್ ಒಂದು ಬಿಟ್ಬಿಟ್ಟು ಎಲ್ಲ ಕಂಪ್ಲೀಟೇ ನಮ್ಮ ಪ್ಯಾಕೇಜಲ್ಲಿ ನಿಮಗೆ ಕೊಡ್ತಾ ಇದೆ ಸರ್.
ಹಾಂ ಹಾಂ
ವಿತೌಟ್ ಇಂಟೀರಿಯರ್ ನಾವು ಯಾವುದೇ ತೊಗೊಂಡ್ರು ವಿತೌಟ್ ಇಂಟೀರಿಯರ್ ತೊಗೊಂತಾರೆ ಸರ್.
ಹಾಂ
ಇಂಟೀರಿಯರ್ ನಾವೇ ಮಾಡ್ಕೊಡ್ತೀವಿ, ಬಟ್ ಸಪ್ರೇಟಾಗಿ ಪ್ಯಾಕೇಜಲ್ಲಿ ತೊಗೊಂಡು ನೀವು ಮಾಡ್ಕೊಡ್ತೀವಿ, ಸಪ್ರೇಟ್ ಚಾರ್ಜಸ್ ತೊಗೊಂಡು ನಮ್ಮ
ಚಾರ್ಜಸ್ ಆಗುತ್ತೆ. ಓಕೆ, ಇಲ್ಲ ಬೇರೆಯವ್ರು ಬೇಕಾದ್ರೆ ಬೇರೆ ಕಡೆಯಿಂದನೂ ಮಾಡಿಸ್ಕೋಬೋದು.
ಬೇರೆ ಬೇಕಂದ್ರೂ ಮಾಡಿಸ್ಕೊಬೋದು ಸರ್, ನಮ್ಮದೇ ನಮ್ಮ ಅಂತ ಸರ್.
Okay ಓಕೆ
ಹೊರಗಡೆ ಬಂದ್ಬಿಟ್ಟು ಇಲ್ಲಿ ಒಂದು ನಿಮಗೆ ಸಿಟೌಟ್ ಥರ ಕೊಟ್ಟಿದ್ದೀವಿ.
okay
sit-out ಬಂದ್ಬಿಟ್ಟು ಇದು ನಿಮ್ಗೆ ಆಲ್ಮೋಸ್ಟ್ ಒಂದು ಟ್ವೆಲ್ ಇಂಟು ತರ್ಟೀನ್ ಇದೆ ಸರ್ ಇದು ನಿಮಗೆ
ಟ್ವೆಲ್ ಇಂಟು ತರ್ಟೀನ್ ತುಂಬ ಸ್ಪೇಸ್ ಇದೆ ಸರ್ ಇದು.
ತುಂಬ ಸ್ಪೇಸಿ ಆಗಿದೆ
ಹಾಂ, ಹೆವಿ ಸ್ಪೇಷಿಯಸ್ ಆಗಿದೆ. ಈ ಈ ಟೈಲ್ಸ್ಗಳಿದೆಲ್ಲ ಹೆಂಗೆ ಸರ್?
ಸರ್. ಇದು ಟೈಲ್ಸ್ ಬಂದ್ಬಿಟ್ಟು ನಿಮಗೆ ಸೆರಾಮಿಕ್ಸ್ ಟೈಲ್ಸ್ ಸ್ವಲ್ಪ ಮಿಕ್ಸ್ ಆಗಿದೆ ಇದರಲ್ಲಿ.
ಹಾಂ,
ಇದು ಸ್ವಲ್ಪ ಟೈಲ್ಸ್ ವೆಟ್ರಿಫೈಡ್ ಟೈಲ್ಸ್ ಮತ್ತು ಗ್ರಾನೈಟ್ ಕೂಡ ಇದರಲ್ಲಿ
ಓಕೆ. ಈಗ ಮನೆ ಅಂತ ಹೇಳಿದ್ರೆ ಈಗ ಖಾಲಿ ಕನ್ಸ್ಟ್ರಕ್ಷನ್ ಜೊತೆಗೆ ಇದು ಎಲ್ಲ ಇನ್ಕ್ಲೂಡ್ ಆಗುತ್ತಾ ಹೆಂಗೆ?
ಸರ್. ಇದು ಎಸ್ ಎಸ್ ರೈಲಿಂಗ್ ನಾವು ಕೊಡ್ತಿದ್ದೀವಿ, ನಾವು ವಿತೌಟ್ ಗ್ಲಾಸ್ ಕೊಡೋದು ಸರ್.
ಓಕೆ,
ಇದು ಗ್ಲಾಸ್ ಸೆಲೆಕ್ಷನ್ಗೆ ಕ್ಲೈಂಟ್ ಕರ್ಕೊಂಡು ಹೋಗ್ಬಿಟ್ಟು ನಾವು ಸೆಲೆಕ್ಷನ್ ಮಾಡ್ಕೊಂಡು ಹಾಕ್ಕೊಡ್ತಿದ್ದೀವಿ ಸರ್. ಓಕೆ, ನಾ ರೈಲಿಂಗ್ಸ್ ಏನಿದೆ ಎಸ್ ಎಸ್ ಮೇಲ್ಗಡೆ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಬರ್ತಾ ಇದೆ ಸರ್.
ಹಾಂ ಹಾಂ ಹಾಂ.
ಮಾಡಿ
ಈಗ ಮನೆ ಅಂತ ಹೇಳಿದ್ರೆ ಒಂದು ಬೋರ್ ಕೂಡ ಬೇಕಾಗುತ್ತೆ, ವಾಟರ್ ಎಲ್ಲ ನೋಡ್ಕೊಳ್ಳೇಬೇಕಾಗುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಸರ್, ಖಂಡಿತ ಸರ್, ಖಂಡಿತ.
ಸೊ ಆ ಬೋರ್ ಎಲ್ಲ ನೀವೇ ಹೊಡ್ಸ್ಕೊಂತೀರಾ ಅಥವಾ?
ಬಟ್ ಇಲ್ಲಿ ಬೋ ಸರ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಬೋರಲ್ಲಿ ನಾವು ಸಪೋರ್ಟ್ ಮಾಡ್ಕೊಡ್ತಾ ಇದ್ದೀವಿ.
ಓಕೆ,
ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ, ಅದು ಸಪೋರ್ಟ್ ಮಾಡ್ಕೊಡ್ತಾ ಇದೆ ಸರ್. ಈ ಕನ್ಸ್ಟ್ರಕ್ಷನ್ ಒಂದು ಸರ್ ಈಗ ಮಾಡ್ಕೊಡ್ತೀವಿ, ಬಟ್ ಅಮೌಂಟ್ ಮಾತ್ರ ಸಪೋರ್ಟ್ ಕಾಸ್ಟ್ ಆಗುತ್ತೆ ಸರ್ ಅದಕ್ಕೆ.
ಸಪೋರ್ಟ್ ಮಾಡ್ಕೊಡ್ತೀರಾ. ಸಪೋಸ್ ಬೇಕು ಅಂದರೆ ನೀವು ಮಾಡ್ಕೊಡ್ತೀರಾ? ಓಕೆ, ಓಹೋ, ಓಕೆ ಓಕೆ.
ಹ್ಞೂ, ಅದೇ ಥರ ಮಾಡ್ಕೊಡ್ತೀವಿ
ಸರ್, ಈ ಮನೆ ನಿರ್ಮಾಣ ಆಗೋದಕ್ಕೆ ಎಷ್ಟು ಸಮಯ ತಗೊಂಡ್ರಿ, ಎಷ್ಟು ಟೈಮ್ ಹಿಡೀತು ನಿಮಗೆ?
ಸರ್. ಏಯ್ಟ್ ಮಂತ್ಸ್ ಆಯಿತು ಸರ್ ಕಂಪ್ಲೀಟ್ ಮಾಡ್ಕೊಡೋಕ್ಕೆ.
ಏಯ್ಟ್ ಮಂತ್ಸಲ್ಲಿ ಕಂಪ್ಲೀಟ್.
ಒನ್ ಮಂತಿಂದ ನಾವು ಸ್ವಲ್ಪ ಸಣ್ಣ ಪುಟ್ಟ ವರ್ಕ್ ಮಾಡ್ತಾ ಇದ್ದೀವಿ ಸರ್. ಏಯ್ಟ್ ಟು ನೈನ್ ಮಂತಲ್ಲಿ ಎಲ್ಲ ಕಂಪ್ಲೀಟ್ ಮಾಡಿ.
ಓಕೆ, ಇನ್ನೇನು ಒಂದು ಹದಿನೈದು ದಿನದಲ್ಲಿ ಗೃಹ ಪ್ರವೇಶ ಇದೆ ಇದು.
ಹೌದು ಸರ್, ಇನ್ನೊಂದು ವೀಕಲ್ಲಿ ಗೃಹಪ್ರವೇಶ ಮಾಡಿ ಹ್ಯಾಂಡ್ ಓವರ್ ಮಾಡಿ.
Okay ಓಕೆ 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 ಸರ್, ಈಗ ಕಳೆದ ಬಾರಿ ನಾವು ವಿಡಿಯೋ ಮಾಡಿದಾಗ ಸಿಕ್ಕಾಪಟ್ಟೆ ರಿಕ್ವೈರ್ಮೆಂಟ್ಗಳು ಬಂತು.
ಹಾಂ ಸರ್,
ನೀವು ಹೇಳ್ತಾ ಇದ್ರಿ ಫೋನ್ ಕಾಲ್ಸ್ ಅಂತೂ ತಡ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ಫೋನ್ ಬಂತು ಅಂತ.
ಹೌದು ಸರ್, ಹೌದು ಸರ್, ತುಂಬಾ ಬಂತು.
ಸೊ ಹೆಂಗೆ ಸರ್, ಹೆಂಗೆ ಮ್ಯಾನೇಜ್ ಮಾಡ್ತೀರಾ? ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳಿ, ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ ಅವರ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ? ಮತ್ತೆ ವೀಕ್ಷಕರಿಗೆ ಯಾವುದೇ ಇದ್ರೂ ನೇರವಾಗಿ ಹೇಳೋದು ಒಳ್ಳೇದು. ಈ ಫೋನ್ ಕಾಲಲ್ಲಿ ತುಂಬ ಜನ ಕೆಲವೊಂದ್ಸಲ ಚೆಕ್ ಮಾಡೋಕ್ಕೋಸ್ಕರ ಮಾಡ್ಬೋದು, ಇಲ್ಲ ಅವರಿಗಿರುವಂಥ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಮಾಡ್ಬೋದು.
ಹೌದು ಸರ್,
ಎಲ್ಲವೂ ಬಿಸ್ನೆಸ್ ಆಗುತ್ತೆ ಅಂತ ಅಲ್ಲ ಅದು.
ಹೌದು ಸರ್, ಖಂಡಿತ ಖಂಡಿತ.
ಸೊ ಓಕೆ, ಹಾಂ,
ಇವಾಗ ಕಾಲ್ಸ್ ಎಲ್ಲ ಬರ್ತಾ ಇದೆ ಸರ್, ಕಾಲ್ಸ್ ಏನು ತೊಂದರೆ ಏನಿಲ್ಲ. ಬಟ್ ಕ್ಲೈಂಟು ಕೆಲವೊಬ್ರು ಚೆಕ್ ಮಾಡೋಕ್ಕೋಸ್ಕರ ಕಾಲ್ ಮಾಡ್ತಿದ್ದಾರೆ, ಕೆಲವರು ಬೇಕಾಗಿರುತ್ತೆ ರಿಕ್ವೈರ್ಮೆಂಟು, ಬಟ್ ಅವರಿಗೆ ಕಮ್ಯುನಿಕೇಷನ್ ಹೇಗೆ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅದಕ್ಕೋಸ್ಕರ ಆ ಥರ ಕ್ಲೈಂಟಿಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಫಸ್ಟ್ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಒಂದ್ಸಲ ನೀವು ಡ್ರಾಯಿಂಗ್ ಎಲ್ಲ ತಗೊಂಡ್ಮೇಲೆ ಒಂದ್ಸಲ ಆಫೀಸ್ ಬಂದು ವಿಸಿಟ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್.
ಓಕೆ
ಈಗ ಅವ್ರ ಆಫೀಸಿಗೆ ವಿಸಿಟ್ ಮಾಡ್ಲಿಂಗೆ ನಾನು ಹೋದಾಗ ಅವ್ರು ಇರಂಗಿಲ್ಲ, ಇಲ್ಲ ನಾವು ಇದ್ದೆ ನಾನು ಇರೋಕ್ಕಾಗ್ತಾ ಇರಲಿಲ್ಲ. ಆ ಥರ ಪ್ರಾಬ್ಲಮ್ಸ್ಗಳು ಆಗ್ತಾ ಇದೆ.
ಓಕೆ
ಏನೇ ಇದ್ರೂ ಅವ್ರು ಒಂದ್ಸಲ ಡ್ರಾಯಿಂಗ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಒಂದ್ಸಲ ಡ್ರಾಯಿಂಗ್ ವಿಸಿಟ್ ಇದು ಆಫೀಸ್ ವಿಸಿಟ್ ಮಾಡಿದ್ರೆ ಖಂಡಿತ ಅವ್ರಿಗೆ ನಾವು ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ನಾವು ಸಪೋರ್ಟ್ ಮಾಡ್ಕೊಡ್ತಾ ಇದ್ದೀವಿ ಸರ್.
ಓಕೆ ಆಫೀಸ್ Address ಒಂದ್ಸಲ ಹೇಳಿ.
ಆಫೀಸ್ ಬಂದು Vijayanagar Attiguppe metro station ಹತ್ರ, ಮೆಟ್ರೋ ಸ್ಟೇಷನ್ ಒಂದು two hundred meter walkable, K T M showroom opposite ಇದೆ ಸರ್ ನಮ್ಮ ಆಫೀಸ್.
ಓಕೆ
ನಮ್ಮ ಪ್ರಾಜೆಕ್ಟ್ ಇಂಜಿನಿಯರ್ ಕಾರ್ತಿಕ್ ಅಂತ ಇವರು. ಇವರೇ ಈ ಪ್ರಾಜೆಕ್ಟ್ ಎಲ್ಲ ನೋಡ್ಕೊಂಡಿರೋದು ಸರ್. ಎಲ್ಲ ಎ ಟು Z ನಿಂತ್ಕೊಂಡು ಕೆಲಸ ಮಾಡಿಸ್ತಿರೋದೆಲ್ಲ ಇವರೇ ಸರ್.
ಓಕೆ ಓಕೆ ಈಗ Shivamogga ದಲ್ಲಿ ಇಲ್ಲೇ ಆಫೀಸ್ ಇದೆಯಾ ಸರ್?
ಆಫೀಸ್ ಇಲ್ಲೇ ಆಫೀಸ್ ಇದೆ.
ಹಾ
ಆ, ಇಲ್ಲ ಪೊಲೀ ವಿನೋದ್ ವಿನೋದ್ ನಗರ ಪೊಲೀಸ್ ಚೌಕಿ ಹತ್ರ.
ಹಾ ಹಾ ಸೊ ಅಲ್ಲಿಗೆ ಬಂದ್ರೆ ನೀವು ಸಿಗ್ತೀರಾ ಮಾತಾಡೋದು.
ಆ, ಇಲ್ಲೇ ಆಫೀಸ್.
ಯಾರಾದ್ರೂ ಈ ಸರೌಂಡಿಂಗ್ ಯಾರಾದ್ರೂ ಇದ್ರೆ ಇಲ್ಲಿ ನಿಮ್ಮ Contact
ಇಲ್ಲಿ ಇದು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನೀವು ಫೋನ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಏನಾದರೂ ಕನೆಕ್ಟ್ ಮಾಡ್ಕೊಟ್ಟಾಗ ನಾವು ಇಲ್ಲಿ ಬಂದು ಮೀಟ್ ಮಾಡ್ಕೋಬೋದು ಸರ್.
ಓಕೆ, ಈ ಕಂಪ್ಲೀಟ್ ವರ್ಕ್ ನೀವೇ ನಿಂತು ಮಾಡ್ಸಿರೋದಾ ಇಲ್ಲಿ?
ಇಲ್ಲೆಲ್ಲ ಕಂಪ್ಲೀಟ್.
ಓಕೆ ಓಕೆ ಹೆಂಗೆ ಹೆಂಗ ಅನ್ನಿಸ್ತು ಈಗ ಮನೆ ಆಲ್ಮೋಸ್ಟ್ ಆಗಿದೆ, ಇನ್ನು ಒಂದು ವಾರ ಇದೆ. ಸೊ ನಿಮ್ಗೆ ಏನು ಅನ್ನಿಸ್ತಿದೆ ಈಗ?
ತುಂಬ ಚೆನ್ನಾಗಿ ಬಂದಿದೆ ಈಗೆಲ್ಲ.
ಓಕೆ
ಇನ್ನೊಂದು ವಾರ ಆಯಿತು, ಇನ್ನೂ ಚೆನ್ನಾಗಿರೋದು.
ಓಕೆ ಶ್ಯೂರ್ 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 ಖಂಡಿತ ಆಲ್ the best.
ಆ, ಎಲ್ಲ ಚೆನ್ನಾಗಿದೆ.
Shivamogga ದಲ್ಲಿ ಏನೇ ಪ್ರಾಜೆಕ್ಟ್ ಆದರೂ ನಿಮ್ಗೆ ಆಲ್ the best ಅಂತ ಹೇಳೋಕೆ ಇಷ್ಟಪಡ್ತೀವಿ. ಸೊ ಯಾರಾದರೂ ಇದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್. ಮೇಲ್ಗಡೆ ಹೋಗಿ ಬರೋಣ.
ಓಕೆ.
ಸೊ ಅದನ್ನು ಒಂದು ತೋರಿಸ್ಬಿಡೋಣ, ಯಾಕಂದ್ರೆ ಮನೆ ಅಂತ ಹೇಳಿದ್ರೆ ಎಲ್ಲಾ ಸ್ಪೇಸ್ಗಳನ್ನು ಕೂಡ ತೋರಿಸ್ಬೇಕು.
ಹೌದು ಸರ್, ಖಂಡಿತ.
ನನಗನ್ಸೋದು ಸರ್ ವೈಯಕ್ತಿಕವಾಗಿ, ಸ್ಪೇಸ್ ತುಂಬಾ ಇದ್ರೆ ಮನೆ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಒಂಥರ ಚೆನ್ನಾಗಿರುತ್ತೆ ವೈಬ್ಸ್ಗಳು ಅಂತ ಹೇಳಿ.
ಚೆನ್ನಾಗಿ ನೋಡಕ್ಕೆ
ತುಂಬಾ ಕಂಜೆಸ್ಟೆಡ್ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ ಸರ್.
ನೀವೇನಂತೀರಾ ಸರ್?
ಸರ್, ಸ್ವಲ್ಪ ದೊಡ್ಡ ಸ್ಪೇಸಸ್ ಆಗೇ ಇರ್ಬೇಕು ಸರ್ ಮನೆ.
ಓಕೆ ಓಕೆ
ಹಾಂ ಸರ್, ಅದೇ ರೀತಿ ಓಪನ್ ಟೆರೇಸ್ ಕೊಟ್ಟಿದ್ದೀವಿ.
ಹಾ, ಹಾ.
ಸ್ಟೇರ್ ಕೇಸ್ ಮೇಲ್ಗಡೆ ಬಂದ್ರೆ ಹೆಡ್ ರೂಮ್ ಬರುತ್ತೆ. ಆ ಕಡೆಯಿಂದ ನಿಮಗೆ ಕಟ್ಔಟ್ ಕೂಡ ಬರ್ತಾ ಇದೆ ಮೇಲ್ಗಡೆ.
ಹಾ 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 ಸರ್, ಈಗ ಅಲ್ಲಿ ಸನ್ ಲೈಟ್ ಏನ್ ಒಳಗಡೆ ಬಿಟ್ಟು ದೇವ್ರ ಮನೆಗೆ, ಅದು ಇಲ್ಲಿಂದ ಹೋಗಿರೋದು?
ಹೌದು. ಇಲ್ಲಿಂದ ಹೋಗಿರುತ್ತೆ ಸರ್ ಅದೇ.
ನೋಡಿ, ಅಲ್ಲಿ ಗ್ಲಾಸ್ ಬೇರೆ ಕಾಣಿಸ್ತಿದೆ.
Okay sir.
So ಈ ಸಿಂಟ್ಯಾಕ್ಸು, ಇದು ಪೈಪು ಎಲ್ಲ ಎಲ್ಲ ನಿಮ್ ಪ್ಯಾಕೇಜ್ ಎಲ್ಲ ಇನ್ಕ್ಲೂಡ್ ಆಗುತ್ತೆ.
ಎಲ್ಲ ನಮ್ಮ ಪ್ಯಾಕೇಜ್ ಅಲ್ಲಿ. ಸರ್, ಇದಕ್ಕೊಂದು ರೈಲಿಂಗ್ ಬರಬೇಕು, ಮಾಡ್ತಾ ಇದೆ ಸರ್.
ಡೋರ್ ಆಲ್ರೆಡಿ ರೆಡಿಯಾಗಿ
ರೆಡಿ ಆಗಿದೆ ಸರ್. ಅದೊಂದು ಫಿಟ್ಟಿಂಗ್ ಮಾಡ್ಬೇಕು ಸರ್ ಜಸ್ಟ್ ಹೊರಗಡೆ.
ರೈಟ್, ನಾವು Shivamogga ದಲ್ಲಿ ಇದೀವಿ. Shivamogga ದಲ್ಲಿ ಎಷ್ಟು ಪ್ರಾಜೆಕ್ಟ್ಗಳು ನಡೀತಿದೆ?
ಸರ್, Shivamogga ದಲ್ಲಿ ಒಂದು ನಾಲ್ಕು ಪ್ರಾಜೆಕ್ಟ್ ನಡೀತಾ ಇದೆ ಸರ್ ಇವಾಗ ಪ್ರೆಸೆಂಟ್.
ನಡೀತಾ ಇದೆ.
ಆನ್ ಗೋಯಿಂಗ್ ಪ್ರಾಜೆಕ್ಟ್ ನಡೀತಾ ಇದೆ.
ಓಕೆ
ನೆಕ್ಸ್ಟ್ ಅಕ್ಪಂಗ್ ನೀವೇ ಕರ್ಕೊಂಡು ಹೋಗ್ಬಿಟ್ಟು ತೋರ್ಸ್ಕೊಡ್ತೀವಿ ಸರ್.
ಖಂಡಿತ ಖಂಡಿತ, ನಾವು ಬರ್ತೀವಿ, ಅಲ್ಲಿಗೂ ಕೂಡ ಬರ್ತೀವಿ.
ಖಂಡಿತ ಸರ್.
ಸೊ ನೀವೆಲ್ಲೇ ಏನೇ ಕನ್ಸ್ಟ್ರಕ್ಷನ್ ಮಾಡ್ರು ನಿಮ್ ಜೊತೆಗೆ ನಾವಿರ್ತೀವಿ, ಅದನ್ನ ಜನಗಳಿಗೆ ತೋರಿಸೇ ತೋರಿಸ್ತೀವಿ.
ಖಂಡಿತ.
ನಾನು ಜನಗಳಿಗೆ ಹೇಳೋದಿಷ್ಟೇ, ಇವರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ. ಇವರ ಆಫೀಸ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಎಲ್ಲವನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನೀವು ಒಂದ್ಸಲ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಅದನ್ನು ಕೂಡ ನಾನು ಅವೈಲೇಬಲ್ ಇಟ್ಟಿರ್ತೀನಿ. ಸೊ ಜೊತೆಗೆ ಬರೀ ಫೋನ್ ಮಾಡೋದಲ್ಲ, ಸೊ ನಿಮಗೆ ನಿಜವಾಗ್ಲೂ ವರ್ಕ್ ಬೇಕು ಅಥವಾ ವರ್ಕ್ ಮಾಡಿಸ್ಕೋಬೇಕು ಅನ್ನೋದಿದ್ರೆ, ಅದು ವೀರಭದ್ರ ಅವರಿಂದನೇ ನೀವು ಕೆಲಸ ಮಾಡಿಸ್ಕೋಬೇಕು ಅನ್ನುವಂಥ ಮನೋಭಿಲಾಷೆ ಇದ್ದರೆ ಒಂದ್ಸಲ ನೇರವಾಗಿ ಅವ್ರ ಆಫೀಸಿಗೆ ಬನ್ನಿ, ಅವ್ರ ಎದುರುಗಡೆ ಕೂತ್ಕೊಳ್ಳಿ. ಯಾಕೋ ಯಾಕಂದ್ರೆ ನಾನು ಎಲ್ರಿಗೂ ಹೇಳೋದು ಸರ್, ನಾವೇನೋ ತೋರಿಸಿದೀವಿ ಅಂದ ತಕ್ಷಣ ಬ್ಲೈಂಡ್ ಆಗಿ ಒಪ್ಕೋಬೇಡಿ, ಬ್ಲೈಂಡ್ ಆಗಿ ನಿರ್ಧಾರಗಳನ್ನು ತಗೋಬೇಡಿ.
ಒಪ್ಕೋಬೇಡಿ ಸರ್. ತಗೋಬೇಡಿ.
ಸೊ ವಿಡಿಯೋದಲ್ಲಿ ಏನೋ ಇರಬಹುದು, ಬಟ್ ಏನಂತ ಹೇಳಿದ್ರೆ ಒಂದ್ಸಲ ನಿಮ್ಮ ಆಫೀಸ್ಗೆ ಅವ್ರು ವಿಸಿಟ್ ಮಾಡಿ ನಿಮ್ಮ ಜೊತೆಗೆ ಮಾತಾಡಿ, ಸೊ ಒಳ್ಳೆ ರೀತಿ.
ಹೌದು ಸರ್. ವಿಸಿಟ್ ಮಾಡಲಿ ಸರ್, ಬ ಮಾತಾಡಿ ಅವ್ರು ನಾವು ನಡೀತಿರೋ ಪ್ರಾಜೆಕ್ಟ್ ಹೋಗಿ ವಿಸಿಟ್ ಮಾಡ್ಕೊಂಬನ್ನಿ, ಏನು ಅವ್ರ ಕಸ್ಟಮರ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಫೀಡ್ಬ್ಯಾಕ್ ತಗೊಳ್ಳಿ.
ಎಸ್ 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 ನೀವೊಂದು ನಾಲ್ಕೈದು ಮನೆ, ಈಗ ಒಂದು ನಿಮ್ಮ ಬೆಂಗಳೂರಿಗೆ ಬಂದ್ರು ಒಂದಿಷ್ಟು ಮನೆಗಳನ್ನು ತೋರಿಸ್ಬೋದು, ಇಲ್ಲಿಗೆ Shivamogga ಕ್ಕೆ ಬಂದ್ರು ನಾಲ್ಕೈದು ಆನ್ ಗೋಯಿಂಗ್ ಪ್ರಾಜೆಕ್ಟ್ಗಳಿದೆ, ಅದನ್ನು ಕೂಡ ನೋಡ್ಕೊಂಡು ಹೋಗ್ಬೋದು.
ಖಂಡಿತ ಸರ್ ತೋರಿಸ್ಕೊಡ್ತೇವೆ. ಆನ್ ಗೋಯಿಂಗ್ ಪ್ರಾಜೆಕ್ಟ್ ನಡೀತಾ ಅಲ್ಲಿ ನೋಡ್ಕೊಂಬಂದ್ಬಿಡಿ. ಹ್ಞೂ ಸರ್.
ಸೊ ಕರ್ನಾಟಕದಾದ್ಯಂತ ಸರ್ ಎಷ್ಟಿದೆ ಈಗ, ಎಷ್ಟು ಪ್ರಾಜೆಕ್ಟ್ಗಳು ನಡೀತದೆ?
ಸರ್ ಕರ್ನಾಟಕದ ಅದನ್ನ ಎಂಟು ಡಿಸ್ಟಿಕಲ್ಲಿ ಮಾಡ್ತೀವಿ ಸರ್. ಲಾಸ್ಟ್ ಟೈಮ್ ಅದೇ ಥರ ಹೇಳ್ತಾರೆ ನಿಮಗೆ.
Yes yes yes
Shivamogga ದಲ್ಲಿ ನಡೀತಾ ಇದೆ, ತುಮಕೂರಲ್ಲಿ ನಡೀತಾ ಇದೆ, ಮೈಸೂರಲ್ಲಿ ನಡೀತಾ ಇದೆ, Davanagere ಮತ್ತು ಚಿತ್ರದುರ್ಗ ನಡೀತಾ ಇದೆ ಸರ್, Haveri ನಡೀತಾ ಇದೆ.
okay okay ನಡೀತಾ ಇದೆ.
ಹ್ಞೂ ಸರ್, ಅಲ್ಲಿ ಅಷ್ಟು ಆನ್ ಗೋಯಿಂಗ್ ಪ್ರಾಜೆಕ್ಟ್ ಎಲ್ಲ ಕಡೆ ನಡೀತಾ ಇದೆ ಸರ್.
ಎಸ್, ಹಾಂ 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 ಖಂಡಿತ ಸರ್. ಸೊ ಈ ಮನೆ ಅಂತೂ ತುಂಬ ಏನು ಸ್ಪೇಸ್ ಇದೆ, ತರ್ಟಿ ಫಾರ್ಟಿಲಿ ಹೆಂಗೆ ಮನೆಯನ್ನು ಅದ್ಭುತವಾಗಿ ನಿರ್ಮಾಣ ಮಾಡ್ಬೋದು ಅದನ್ನು power design and construction ಅವರು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಮಾಡಿಕೊಟ್ಟಿದ್ದಾರೆ ಸರ್. ಫೈನಲ್ ಟಚ್ ಅಪ್ ಅಂತ ನಾವು ಏನು ಪೇಂಟಿಂಗ್ ಹೇಳ್ತೀವಿ ಅದು ಕೂಡ ಇನ್ಕ್ಲೂಡ್ ಆಗುತ್ತಾ?
ಹೌದು ಸರ್, ಅದು ಕೂಡ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗುತ್ತೆ ಸರ್.
ಹಾಂ, ಅದು ನಿಮ್ಮ ಪ್ಯಾಕೇಜಲ್ಲೇ ಇರುತ್ತೆ.
ನಮ್ಮ ಪ್ಯಾಕೇಜಲ್ಲಿ ಇಂಟೀರಿಯರ್ ಬಿಟ್ಟರೆ ಕಂಪ್ಲೀಟ್ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗುತ್ತೆ ಸರ್.
ಸೊ ಯಾವುದು ಇಲ್ಲಿ ಓಕೆ, ಇಂಟೀರಿಯರ್ ಒಂದನ್ನು ಬಿಟ್ಟು ಉಳಿದಿದ್ದೆಲ್ಲ ಕೆಲಸವನ್ನ ನಿಮ್ಗೆ ಏನಾದ್ರು ಮನೆ ರೆಡಿ ಆಗಬೇಕು ಅಂತ ಹೇಳಿದ್ರೆ ಇವ್ರಿಗೆ ವಹಿಸ್ಕೊಟ್ರೆ ಅವ್ರು ಕಂಪ್ಲೀಟ್ ಆಗಿ ಮಾಡಿಕೊಡ್ತಾರೆ. ಅದಕ್ಕೆ ಒಂದು ಮೂರು ಸ್ಟೇಜಲ್ಲಿ ಒಂದು ಪ್ಯಾಕೇಜ್ಗಳು ಕೂಡ ಇರುತ್ತೆ. ಸೊ ಅದು yes, basic, medium, premium.
ಬೇಸಿಕ್, ಮೀಡಿಯಂ, ಪ್ರೀಮಿಯಂ ಅಂತ ಮೂರು ಥರ package sir. Premium sir,
So ಅದೇನು ಎತ್ತ ಅನ್ನೋದು ಒಂದೊಂದು ಪ್ರಾಂತ್ಯಕ್ಕೆ ಬೇರೆ ಬೇರೆ ಆಗಿರೋದ್ರಿಂದ ನೀವು ಅವರಿಗೆ ನೇರವಾಗಿ ಕರೆ ಮಾಡಿ ಅದನ್ನ ವಿಚಾರಿಸ್ಬೋದು. ಸೊ ಇವತ್ತಿಗೆ ನಾನು ಈ ಮನೆಯನ್ನು ತೋರಿಸಿದ್ದೀನಿ. Shivamogga ಕ್ಕೆ ಬಂದ್ವಿ, ಈ ಮನೆಯನ್ನು ನೋಡಿದ್ವಿ, ಇಷ್ಟ ಆಯಿತು, ತೋರ್ಸೋಣ ಅಂತ ಹೇಳಿ ತೋರಿಸಿದ್ವಿ. ಸೊ ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಗಳ ಜೊತೆಗೂ ನಾವು ಇರ್ತೀವಿ ಸರ್. ಸೊ ನಮ್ಮ ವೀಕ್ಷಕರಿಗೆ ನೀವೇನು ಹೇಳೋಕೆ ಇಷ್ಟಪಡ್ತೀರಿ?
ಖಂಡಿತ ಸರ್. ವೀಕ್ಷಕರೇ, ನಿಮಗೇನಾದರೂ ಮನೆ ಬೇಕು ಅನ್ನೋದು ಆಸೆ ಇದ್ದರೆ, ನಮ್ಮ ಕಡೆಯಿಂದನೇ ಮಾಡಿಸ್ಬೇಕು ಅನ್ನೋದು ಅಭಿಲಾಷೆ ಇದ್ದರೆ ನಿಮಗೆ ದಯವಿಟ್ಟು ಆಫೀಸಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಫೋನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಾನು ನಿಮ್ಗೆ ಕೆಲವೊಂದು ಕಮ್ಮಿ ಟೈಮಲ್ಲಿ ನಿಮಗೆ ರೀಚ್ ಆಗೋಕೆ ಆಗ್ತಾ ಇಲ್ಲ, ಆದ್ದರಿಂದ ನಿಮಗೆ ಕಮ್ಯುನಿಕೇಷನಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದಕ್ಕೋಸ್ಕರ ನೀವು ಯಾರೇ ಮನೆ ಕಟ್ಟೋ ಕನಸಿದ್ರೆ ದಯವಿಟ್ಟು ಒಂದ್ಸಲ ಆಫೀಸಿಗೆ ಬಂದು ವಿಸಿಟ್ ಮಾಡಿ. ಅದೇನೇ ಇದ್ರೂ ನಮ್ಮ ಕಡೆಯಿಂದ ನಿಮ್ಮ ಸಪೋರ್ಟಿಂಗ್ ಮಾಡಿಕೊಡ್ತಾ ಇದ್ದೀವಿ.
ಖಂಡಿತ sir, thank you.
Thank you thank you thank you sir.
ನನಗಂತೂ ಬಹಳ ಖುಷಿ ಆಯಿತು. So ಇವತ್ತು ನಮ್ಮನ್ನ Shivamogga ಕ್ಕೆ ಬರೋಕೆ ಹೇಳಿ ಇಲ್ಲಿ ನಿಮ್ಮ ಆನ್ ಗೋಯಿಂಗ್ ಪ್ರಾಜೆಕ್ಟನ್ನು ತೋರಿಸಿರೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
Thank you sir. Thank you thank you sir.
So thank you sir, thank you so much.
Thank you very much.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಒಂದು ಸ್ಪೆಷಲ್ ಮನೆ ಅಂತ ಅನಿಸ್ತು, ಡೂಪ್ಲೆಕ್ಸ್ ಹೋಮ್ ಇದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ Shivamogga ಕ್ಕೆ ಬಂದರೆ ವಾವ್, ಇಷ್ಟು ಒಳ್ಳೆ ಪರಿಸರ ಇದೆಯಾ ಅಂತ ಅನ್ಸುತ್ತೆ. ನೋಡಿ, ಇಲ್ಲೆಲ್ಲ ಇನ್ನೂ ಖಾಲಿ ಜಾಗಗಳು ತುಂಬ ಇದೆ, ಮನೆ ಕಟ್ತಿರೋದು ಕೂಡ ತುಂಬಾನೇ ಇದೆ. ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ ಅವರು ಯಾಕೆ ಇಷ್ಟ ಆಗ್ತಾರೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ಕಾರಣಗಳಿದೆ. ಒಂದು, ಅವ್ರು ಹೇಳಿರೋ ಟೈಮ್ಗೆ ಪಕ್ಕ ಮನೆಯನ್ನು ರೆಡಿ ಮಾಡಿಕೊಡ್ತಾರೆ. ಇನ್ನೊಂದು, ಅವರ ವಾಸ್ತು ಪ್ರಕಾರವಾಗಿ ನಿರ್ಮಾಣ ಮಾಡುವಂಥ ಕೆಲವೊಂದು ಅಭಿಲಾಷೆಗಳನ್ನು ಕೂಡ ಅವರು ಹೊಂದಿರೋದು ಕೂಡ ಮನೆಯವರಿಗೆ ಪ್ಲಸ್ ಆಗುತ್ತೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಒಂದು ಮನೆಯನ್ನ ಮಾಡಿರುವಂಗೆ ಇನ್ನೊಂದು ಮನೆಯನ್ನು ಅವ್ರು ಮಾಡೋದಿಲ್ಲ. ಸೊ ಎಲ್ಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಅವರು ಯೂಸ್ ಮಾಡುವಂಥ ಇಕ್ವಿಪ್ಮೆಂಟ್ ಇರ್ಬೋದು, ಟೈಲ್ಸ್ ಇರ್ಬೋದು, ಇಲ್ಲ ಡಿಸೈನಲ್ಲೇ ನಿಮಗೆ ತುಂಬ ವೇರಿಯಂಟ್ಗಳು ಸಿಗುತ್ತೆ. ಸೊ ನಿಮ್ಗೇನಾದರೂ ಮನೆ ಕಟ್ಟಿಸ್ಬೇಕು ಅನ್ನುವಂಥ ಮನೋಭಿಲಾಷೆ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.